Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel GAYU'S GLITZ. ಇವತ್ತು ನಮ್ಮ ಮನೆ ದೇವರ ತೇರು. ಬೆಳಗ್ಗೆಂದೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ನೈವೇದ್ಯಕ್ಕೂ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಪೂಜೆನೂ ತೋರಿಸ್ತೀನಿ ನಿಮಗೆ. ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇವತ್ತು ಆ್ಯಕ್ಚುಲಿ ಹೋಳಿಗೆ ಅಥವಾ ಕರಿಗಡುಬು ಏನಾದರೂ ಮಾಡಬೇಕಿತ್ತು. ನಮ್ಮ ಕೆಲಸದವ್ರಿಗೂ ಸ್ವಲ್ಪ ಪ್ರಸಾದ ಕೊಟ್ಟು ಕಳ್ಸೋಣ, ತುಂಬ ಜನ ಇದ್ದಾರೆ ಅಲ್ಲಿ ಇವಾಗ ಕೆಲಸ ಮಾಡ್ತಾರವರು. ಹಾಗಾಗಿ ಗೋಧಿ ಪಾಯಸನ ಮಾಡ್ತಾಯಿದ್ದೀನಿ. ಒಬ್ಳಿಗೆ ಅಷ್ಟೆಲ್ಲ ಮಾಡೋಕ್ಕಾಗಲ್ಲ, ಅದಕ್ಕೆ ಗೋಧಿ ಪಾಯಸ ಆದರೆ ಕ್ಲೀನಾಗಿ ಬೌಲಿಗೆ ಹಾಕಿ ಕೊಡ್ಬೋದು ಎಲ್ರಿಗೂ ಅಂತ ಪಾಯಸ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ ನಿಮಗೆ. ಸ್ವಲ್ಪ ಪ್ರಾಸೆಸ್ ಆಗಿಬಿಟ್ಟಿದೆ. ಅಂದರೆ ರಾತ್ರಿಯಿಂದನೇ ಗೋಧಿನ ನಮ್ಮ ಮುತಾಲಿಕ್ ಸರ್ ಅವರಿಂದ ತರಿಸ್ತೀನಲ್ಲ ಗೋಧಿ, ಅದನ್ನ ನೆನೆಸಿಟ್ಟಿದ್ದೆ ಒಂದು ಪಾವಷ್ಟು, ಒಂದು ಕಾಲು ಪಾವಷ್ಟು. ಅದನ್ನು ಬೆಳಗ್ಗೆ ಮಿಕ್ಸರ್ ಮಾಡಿ ತರಿ ತರಿಯಾಗಿ ಮಿಕ್ಸರ್ ಮಾಡಿ ಅದನ್ನು ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ಬೇಯಿಸುವಾಗ ತುಂಬ ಟ್ರಿಕ್ಕಿ, ತಳ ಹಿಡಿದೇ ಇರೋ ರೀತಿಯಲ್ಲಿ ನಾವು ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಬೇಯಿಸಿಟ್ಟಿದ್ದೀನಿ. ಬೇಯಿಸಿದ್ದಕ್ಕೆ ಬೆಲ್ಲದ ಪಾಕ, ಬೆಲ್ಲ ಕರಗಿಸಿ, ನಾವು ಪಾಕ ಅಲ್ಲ, ಬೆಲ್ಲನ ಕರಗಿಸಿ ಅದನ್ನು ಸೋಸಿದ್ದೀನಿ. ಈಗ ನೆಕ್ಸ್ಟ್ ಅದಕ್ಕೆ ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಕೊಡದುಡು ಪೋಯರನವ್ರೀಗ ಇಲ್ಲ.
ಇಲ್ಲ, ಅವಳು ಹೋಗಂಗಿಲ್ಲ. ಹಲೋ, ಈ ವಾಯ್ಸ್ ಓವರ್ ನಾನು ಮಾಡ್ತಾ ಇರೋದು ಹರಿಹರಲ್ಲಿ ಕೂತ್ಕೊಂಡು. ಹೌದು, ಇವತ್ತು ಅಮ್ಮನ ಊರಲ್ಲಿ ಅಂದರೆ ಹರಿಹರದಲ್ಲಿ ಊರಮ್ಮನ ಜಾತ್ರೆ, ಅಂದರೆ 5 ವರ್ಷಕ್ಕೊಂದ್ಸರಿ ನಡೀತಾ ಇದ್ದಂಥ ಊರಮ್ಮನ ಜಾತ್ರೆ. ಸೊ ಅದಕ್ಕೆ ನಾನು ಬಂದಿದ್ದೀನಿ. ತವ್ರ ಮನೆಗೆಲ್ಲ ಹೆಣ್ಮಕ್ಳು ಈ ಥರ ಹಬ್ಬ ಜಾತ್ರೆ ಇದ್ದಾಗ ಬಂದೇ ಬರ್ತಾರೆ, ನಾನು ಬಂದಿದ್ದೀನಿ. ಒಂದೇ ದಿನಕ್ಕೆ, ನಿಮಗೆ ಗೊತ್ತು ನಮ್ಮ ಮನೆ ಹತ್ರ ಎಷ್ಟು ಕೆಲಸ ನಡೀತಾ ಇದೆ, ಎಷ್ಟು ಬ್ಯುಸಿ ಇದ್ದೀವಿ ಅಂತ, ಅದಕ್ಕೆ ಒಂದು ದಿನಕ್ಕೆ ಬಂದಿದ್ದೀನಿ. ಇಲ್ಲಿ ಒಂದು ಗೋಧಿನ ನೆನೆಸಿಟ್ಟು ರಾತ್ರಿ ಬೆಳಗ್ಗೆ ರುಬ್ಬಿ ಅದಕ್ಕೆ ಬೆಲ್ಲನ ಹಾಕಿ, organic ಬೆಲ್ಲ ಪೌಡರ್ ಆಗಿರೋದ್ರಿಂದ ಅದನ್ನು ಡೈರೆಕ್ಟಾಗಿ ಹಾಕಿದ್ದೀನಿ. ಅದನ್ನು ಇನ್ನೂ ಕುದಿಸಿಲ್ಲ. ಒಣ ಕೊಬ್ಬರಿನ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿಡ್ತೀನಿ ಯಾವಾಗಲೂ ರುಬ್ಲಿಕ್ಕೆ ಮುಂಚೆ. ಆ ಒಣ ಕೊಬ್ಬರಿನ ಹೆಚ್ಕೊಂಡು ಅದಕ್ಕೆ ಗಸಗಸೆನ ಹುರಿದು, ಗಸಗಸೆ ಒಣ ಕೊಬ್ಬರಿ ಎರಡನ್ನೂ ರುಬ್ಬಿ ಅದನ್ನು ಮಿಕ್ಸ್ಚರ್ನ ನಾನು ಅದಕ್ಕೆ ಪಾಯಸಕ್ಕೆ ಹಾಕ್ತೀನಿ. ಸೊ ಹಾಗೇ ಅಲ್ಲಿ ಪಾಯಸ ಕುದೀತಾ ಇಟ್ಬಿಟ್ಟು ಅಷ್ಟರಲ್ಲಿ ಇಲ್ಲಿ ಬಂದು ದೇವ್ರ ಪೂಜೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದೂ ಆಗಬೇಕು, ಒಬ್ಬಳೇ ಮ್ಯಾನೇಜ್ ಮಾಡೋದ್ರಿಂದ ಸ್ವಲ್ಪ ಕಷ್ಟ. ನಾನು ಟು ಬಿ ಫ್ರ್ಯಾಂಕ್, ನನಗೆ ಹೆಲ್ಪಿಂಗ್ ಹ್ಯಾಂಡ್ ಅಂತ ನಾನು ಅಂದರೆ ನನಗೆ ಬೇರೆ ಯಾವ ಕೆಲಸದಲ್ಲೂ ನಾನು ಯಾರನ್ನೂ ಡಿಪೆಂಡ್ ಆಗಿಲ್ಲ. ಮೇಡ್ ಕಸ ಗುಡಿಸಿ ನೆಲ ಒರೆಸೋದು ಒಂದು ಬಿಟ್ಟರೆ ಬಾಕಿ ಎಲ್ಲ ಕೆಲಸನೂ ನಾನೇ ಮಾಡ್ಕೊಳ್ಳೋದು. ಶೂಟಿಂಗು, ಎಡಿಟಿಂಗು, ಅದ್ರ ಜೊತೆಗೆ ಪೂಜೆ ಪುನಸ್ಕಾರ, ಅಡುಗೆ, ನಮ್ಮ ಮನೆಯವರು ಬಂದು ಹೋಗಿ ಮಾಡ್ತಿರ್ತಾರೆ, ಅವ್ರಿಗೆ ಟೀ, ಮನೇಲಿ ಕೆಲಸ ಎಲ್ಲದನ್ನೂ ನಾನೇ ನಿಭಾಯಿಸ್ಕೊಳ್ತೀನಿ. ಈವನ್ ಮನೆ clean ಮಾಡೋದ್ರಿಂದ ಹಿಡಿದು ಎಲ್ಲದೂ ನಿಭಾಯಿಸ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ಹೆಕ್ಟಿಕ್ ಅಂತ ಅನಿಸ್ತಾ ಇದೆ ಇತ್ತೀಚೆಗೆ, ನಿಭಾಯಿಸಬೇಕು. ಇನ್ನು ಸ್ವಲ್ಪ ದಿನ ಆ ಮನೆ ಮುಗಿಯೋವರೆಗೂ ಇದೆಲ್ಲ ಸ್ವಲ್ಪ ಸ್ಟ್ರೆಸ್ ಇದ್ದೇ ಇರುತ್ತೆ. But not at the cost of health ಅಂತ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಟ್ಟು ಇದನ್ನು ಒತ್ತು ಕೊಟ್ಟು ನಾನು ನೋಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ ಏನೇನು ಆಗುತ್ತೆ ಅಂತ. ಮನೆ ಮುಗಿಯೋಷ್ಟರಲ್ಲಿ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗ್ಬೋದು, ಯಾಕಂದರೆ ಪೀಕಲ್ಲಿದೆ ಇವಾಗ ಕೆಲಸ ನಡೀತಾ ಇರೋದ್ರಿಂದ ನಾನು ಹೋಗೋದು ಬರೋದು, ಜೊತೆಗೆ ಮನೆ ಕೆಲಸ ಮಾಡೋಕ್ಕೆ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನಿಸುತ್ತೆ, ಕುತ್ಕೋಬೇಕು ಅನಿಸುತ್ತೆ. ಆ ಟೈಮೇ ಸಿಗ್ತಾಯಿಲ್ಲ ನನಗೆ. ನಮ್ಮ ಗಾರ್ಡನಲ್ಲಿ ಕಿತ್ಕೊಂಬಂದಂಥ ಗಿಡಗಳು ಕುಯ್ಕೊಂಬಂದೆ ಅಂತ ಹೇಳಬಾರ್ದು, ಕಿತ್ಕೊಂಬಂದೆ ಅಂತ ಅನ್ಕೋಬಾರ್ದು. ನನಗೆ ಒಂದೊಂದು ವೀಡಿಯೋದಲ್ಲಿ ಒಂದೊಂದು ವರ್ಡ್ ಹೇಳ್ಕೊಡ್ತೀರಾ. ನಮ್ಮನೇಲಿ ಹೇಳೋದು ಹೂವೆಲ್ಲ ಕೊಯ್ಕೊಂಬ ಅಂತ ಹೇಳ್ತಾರೆ, ಕೊಯ್ಕೊಂಬಂದು ಪೂಜೆ ಮಾಡೋದು ಅಂತಲೇ. ಅದು ಆ್ಯಕ್ಚುಲಿ ಇರೋದು ನಮ್ಮ ಮನೇಲೆಲ್ಲ ಹಾಗೇನೆ. ಇರಲಿ ಪರವಾಗಿಲ್ಲ, ಬಿಡಿಸ್ಕೊಂಬಂದೆ ಅಂತ ಹೇಳಬೇಕು ಅಂತಾರಲ್ವ, ಕರೆಕ್ಟು. ಏನೋ ಒಂದು ಅದು ಏನಂದರೆ ನಮ್ಮ ನಮ್ಮ ಆಡು ಭಾಷೆಯಲ್ಲಿ ಹೇಗಿರುತ್ತೋ ಹಾಗೇ ಇರಬೇಕು. ನಾವು ವೀಡಿಯೋಗೋಸ್ಕರ ನಾನೇನೋ ಮಾತಾಡೋಕ್ಕೋದ್ರೆ ಚೆನ್ನಾಗಿರಲ್ಲ. ಸೊ ದೀಪಕ್ಕೆ ನಾನು 3 ಹೂವು ಇಡ್ತಾಯಿದ್ದೆ ಒಂದೊಂದು ಸಲ. ನನಗೆ ಆಂಟಿ ಫೋನ್ ಮಾಡಿಬಿಟ್ಟು ಹೇಳಿದ್ರು, ಬೇಡಪ್ಪ 3 ಹೂವು ಇಡಬೇಡ, ಎರಡು ಇಡು, ಇಲ್ಲಾಂದರೆ 4 ಇಡು, ಆದರೆ 3 ಇಡಬೇಡ ಅಂತ. ಸರಿ ಅಂಥೇಳಿ ಆವಾಗಿಂದ ನಾನು ಎರಡೆರಡು ಹೂವು ಇಡ್ತಾಯಿದ್ದೀನಿ. ಇಲ್ಲಿ ನಮ್ಮ ಮನೆಯವ್ರು ಬಂದಿದ್ದಾರೆ, ಮೋಸ್ಟ್ಲಿ ತಿಂಡಿ ಲೇಟಾ ಅಂತ ಹೇಳ್ತಾ ಇದ್ದಾರೆ. ಇಲ್ಲೆಲ್ಲ ಕೊಡ್ತೀನಿ ಅಂತ ಹೇಳಿ ಅವ್ರಿಗೆ ಆ್ಯಕ್ಷನ್ ಮಾಡಿ ಹೇಳ್ಕೊತಾನೆ ಪೂಜೆನೂ ಫಾಸ್ಟಾಗಿ ಪೂಜೆನೂ ಮಾಡ್ತಾಯಿದ್ದೀನಿ. ನೈವೇದ್ಯ ಆಗಿಬಿಟ್ರೆ ನನಗೆ ಮಂಗಳಾರತಿ ಆಗಿಬಿಟ್ರೆ ಒಂಥರ ಕೆಲಸ ಮುಗೀತು, ಅಲ್ಲಿಗೆ ನಾನು ಬೇರೆ ಕೆಲಸದ ಕಡೆ ಗಮನ ಕೊಡ್ಬೋದು. ಹಬ್ಬ ಹರಿದಿನಗಳು ಸ್ವಲ್ಪ ಇರುತ್ತಲ್ವ ಕೆಲಸ. ನಾನು ಅವತ್ತು ಹಪ್ಪಳ, ಸಂಡಿಗೆ, ಕೋಸಂಬರಿ, ಪಾಯಸ, ಅನ್ನ, ಸಾರು, ಚಿತ್ರಾನ್ನ ಎಲ್ಲ ಮಾಡಿದ್ದೆ. ಸ್ವಲ್ಪ ಅಂದರೆ ಅದೇ ಹೇಳ್ದಂಗೆ ನಮ್ಮ ಕೆಲಸದವ್ರಿಗೆಲ್ಲರಿಗೂ ಪಾಯಸ ಕೊಟ್ಟು ಕಳಿಸ್ಬೇಕಂತ ಅಂದ್ಕೊಂಡೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಪಾಯಸ, ಕ್ವಾಂಟಿಟಿ ಜಾಸ್ತಿ. ಸೊ ನಮ್ಮ ವಿಜಿನೂ ಅವನು SSLC ಈ ವರ್ಷ. ಸೊ ಅವನದು ಓದಿನ ಕಡೆ ಸ್ವಲ್ಪ ಗಮನ ಕೊಡ್ತಾಯಿದ್ದೀನಿ. ಟೈಮ್ ಟೇಬಲ್ ಹಾಕ್ಕೊಡೋದು, ಕೂತ್ಕೊಂಡು ಓದಿಸೋದು. ಏನಾಗಿದೆ ಅಂದರೆ ಕೆಲವೊಂದು ಸಲ ಸ್ಕೂಲಲ್ಲಿ ಪೋರ್ಷನ್ಸೇ ಕಂಪ್ಲೀಟ್ ಮಾಡಲ್ಲ, ಅದು ಒಂದು ಪ್ರಾಬ್ಲಮ್ಮು. ಆ ಪೋರ್ಷನ್ಸ್ ಕಂಪ್ಲೀಟ್ ಮಾಡದೇ ಇರುವಾಗ ಆ ಬೇಸಿಕ್ಕಿಂದ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಕೂತ್ಕೊಳ್ಳೋಕ್ಕೆ ತುಂಬ ಟೈಮ್ ಬೇಕು. ಆ ಟೈಮ್ ಈಗ ಇಲ್ಲ. ಥರ್ಡ್ ಪ್ರಿಪ್ರೇಟ್ರಿ ಮುಗ್ದೋಯ್ತು, ಇದಾದಮೇಲೆ ನಮಗೆ ಸಿಕ್ಕಂಥ ಟೈಮ್ ತುಂಬ ಕಡಿಮೆ. ಸ್ಕೂಲಲ್ಲಿ ಹೆಂಗೆ ಮಾಡ್ತಾರೆ ಅಂದರೆ, ಪ್ರಿಪ್ರೇಟ್ರಿ ಮುಗಿದು ಈಗ ನಾವು ಪರ್ಮಿಷನ್ ಕೇಳಿ ಅವನನ್ನು ಮನೇಲಿ ಓದೋಕ್ಕೆ ಅಂತೇಳಿ ಪರ್ಮಿಷನ್ ಕೇಳಿ ಅವನ ಮನೇಲಿ ಇಟ್ಕೊಂಡಿರೋದು. ಏನು ಮಾಡ್ತಾರೆ ಸ್ಕೂಲಲ್ಲಿ, ಕರೆದು ಕೂರಿಸ್ಕೋತಾರೆ. ಪಾಪ ಟೀಚರ್ಸ್ ಏನೋ ಹೇಳ್ತಾರೆ ಓದ್ಕೊಳ್ರಿ ಅಂತ, ಇವ್ರ ಪಾಡಿಗೆ ಇವ್ರು ನಗೋದು ಮಾತಾಡೋದು ಮಾಡಿ ಟೈಮ್ ಪಾಸ್ ಮಾಡಿ ಬರ್ತಾಯಿದ್ದಾರೆ. ಇಲ್ಲಿವರೆಗೂ ಸ್ಕೂಲಿತ್ತು. ಒಂದಿನ ಶಾರದಾ ಪೂಜೆ, ಒಂದಿನ ಸೆಂಡ್ ಆಫ್ ಪಾರ್ಟಿ, ಇಲ್ಲಿ ತನಕ ಪ್ರಿಪ್ರೇಟ್ರಿ ಆಯಿತು. ಆ ಪ್ರಿಪ್ರೇಟ್ರಿಗೆ ಓದ್ಕೋಬೇಕು ಮಕ್ಕಳು, ಪ್ರಿಪ್ರೇಟ್ರಿ ಓದ್ಕೊಂಡು ಅದನ್ನು ಪೋರ್ಷನ್ಸ್ ಕಂಪ್ಲೀಟ್ ಮಾಡಲ್ಲ. ಹಿಂಗೆ ಮಾಡಿಕೊಂಡು ಮಕ್ಕಳು ಓದೇ ಇಲ್ಲ ನೆಟ್ಟಿಗೆ. ಈಗ ನನಗೇನೆ ಭಯ ಆಗ್ತದೆ, ಎಕ್ಸಾಮ್ಸ್ ಹತ್ರ ಬಂತು, ಹೇಗಪ್ಪ ದೇವ್ರೆ, ಏನು ಮಾಡ್ತಾನೆ ಇವನು, ಹೆಂಗೆ ಓದ್ತಾನೆ ಇವನು ಅಂತ ಅನ್ನೋ ಥರ ನನಗನ್ನಿಸ್ತಾ ಇದೆ. ನೋಡೋಣ, 21ನೇ ತಾರೀಕಿಂದ ಎಕ್ಸಾಮ್ ಸ್ಟಾರ್ಟು. ಮೊದಲನೇ ಪೇಪರ್ ಕನ್ನಡ. ಕನ್ನಡದೇನು ಟೆನ್ಷನ್ ಇಲ್ಲ. ಮ್ಯಾಥ್ಸು ಸೈನ್ಸು ಸ್ವಲ್ಪ ರಿವಿಷನ್ ಕಡಿಮೆ ಆಗಿದೆ ಶಾಲೆಯಲ್ಲಿ ಅವರಿಗೆ, ಅದೆಲ್ಲ ಸ್ವಲ್ಪ ಮಾಡಿಸ್ಬೇಕು.
ಹೆಚ್ಚು ಥಿಯರಮ್ಸ್ ಅಂದರೆ ಪ್ರಮೇಯದೇ ಜಾಸ್ತಿ ಇರೋದಂತೆ. ನನಗೆ ಪ್ರಾಬ್ಲಮ್ ಏನಾಗ್ತದೆ ಅಂದರೆ, ನಂಗೆ ಒಂದೇ ಒಂದು ಪದ ಕನ್ನಡದಲ್ಲಿ ಆ ಮ್ಯಾಥ್ಸಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ. ಪಾಪ ಅವನಿಗೆ ನಾನು ಹೇಳುವಾಗ ನಾನು ಸ್ವಲ್ಪ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಮಾಡ್ಕೊಂಡು ಹೇಳ್ಕೊಡೋದು, ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಓಕೆ, ಪಾಯಸಕ್ಕೆಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಕರೆದ್ಬಿಟ್ಟು ತುಪ್ಪದ ಸಮೇತ ಅದಕ್ಕೆ ಪಾಯಸಕ್ಕೆ ಹಾಕೋದು. ಗೋಧಿ ಪಾಯಸಕ್ಕೆ ಆ್ಯಕ್ಚುಲಿ ಉತ್ತತ್ತಿ ಕೂಡ ನಾವು ಬೇಯಿಸ್ಲಿಕ್ಕೆ ಹಾಕ್ಬೋದು. ಉತ್ತತ್ತಿ ಅಂತಂದರೆ ನಿಮಗೆಲ್ಲ ಗೊತ್ತಿರೋ ಡ್ರೈ ಡೇಟ್ಸ್, ಅದನ್ನು ಕುಟ್ಟಿ ಬೀಜ ತೆಗೆದು ಅದನ್ನು ತುಪ್ಪದಲ್ಲಿ ಕರೆದು ಹಾಕೋದು, ತುಂಬ ಚೆನ್ನಾಗಿರುತ್ತೆ. ಅದನ್ನು ಹಾಕ್ತಾರೆ. ಇವತ್ತು ನಾನು ನಿಜವಾಗ್ಲೂ ಟೈಮ್ ಇರಲಿಲ್ಲ ಅವತ್ತು, ಅಷ್ಟು ಒಂದು ಎಕ್ಸ್ಟ್ರಾ ಒಂದು 5 ಮಿನಿಟ್ಸ್ ಆಗುತ್ತೆ ಬೇಡ ಅಂತ ಅಂದ್ಕೊಂಡು ಇಷ್ಟೇ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಕರೆದು ತುಪ್ಪದ ಸಮೇತ ಅದಕ್ಕೆ ಹಾಕಿದೆ. ಈಗ ಇದಕ್ಕೆ ನಾನು ರುಬ್ಬಿಟ್ಟಿರೋಂಥ ಗಸಗಸೆ ಮತ್ತು ಒಣ ಕೊಬ್ಬರಿಯ ಪೇಸ್ಟನ್ನು ಕೂಡ ಆ್ಯಡ್ ಮಾಡ್ತೀನಿ. ಈಗ ಅದನ್ನು ಆ್ಯಡ್ ಮಾಡಿ ಒಂದೆರಡು ಕುದಿ ಕುದಿಸ್ಬಿಟ್ರೆ ನಮ್ಮ ಗೋಧಿ ಪಾಯಸ ರೆಡಿ. ಗೋಧಿ ಪಾಯಸ ತುಂಬ ಒಳ್ಳೆಯದು. ಈ ಸಮ್ಮರಲ್ಲಿ ತುಂಬ ಇಷ್ಟಪಟ್ಟು ಎಲ್ಲರೂ ತಿನ್ನುವಂಥದ್ದು ಗೋಧಿ ಪಾಯಸ. ಸೊ ಇನ್ನೊಂದು 2-3 ದಿನ ಅಮ್ಮನ ಮನೇಲಿ ಹಬ್ಬ, ಅಲ್ಲೂ ಹೋಳಿಗೆ, ಹಂಗೆ ಅಂದ್ಕೊಂಡು ನಾನು ನಿಜವಾಗ್ಲೂ ಹೋಳಿಗೆ ಬಗ್ಗೆ ಯೋಚನೆ ಮಾಡಲಿಲ್ಲ. ಯುಗಾದಿ ಹಬ್ಬಕ್ಕೆ ಇನ್ನೇನು ಮಾಡಲೇಬೇಕು, ಮಾಡ್ತೀನಿ. ಅವತ್ತು ಅಂದರೆ ನಾನು, ನಮ್ಮ ಮನೆಯವರು, ಮಗ ವಿಜಯ್ ಅಷ್ಟೇ ಇರ್ತೀವಿ. ಮಗಂದು ಎಕ್ಸಾಮ್ಸು, ಮೆಡಿಕಲ್ ಫೈನಲ್ ಇಯರ್ ಅವನು. ಏಪ್ರಿಲ್ ಫಸ್ಟ್ ವೀಕಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಅವನು ತುಂಬ ಡೆಡಿಕೇಟೆಡಾಗಿ ಅವ್ನ ಪಾಡಿಗೆ ಅವ್ನು ಓದ್ತಾ ಇದ್ದಾನೆ. ಅವನನ್ನು ಊರಿಗೆ ಕರೆಯೋಕ್ಕೂ ಆಗ್ತಾಯಿಲ್ಲ, ಹಬ್ಬ ಹರಿದಿನಕ್ಕೂ ಕೂಡ ಬಾ ಅಂತ ಹೇಳೋಕ್ಕೂ ಬಾಯಿ ಬರ್ತಾಯಿಲ್ಲ ಅವ್ನು ಓದ್ತಾ ಇರೋ ರೀತಿಗೆ. ನಾನು ಏನಪ್ಪ ಡಿಸ್ಟರ್ಬ್ ಮಾಡ್ತೀರಲ್ಲ ಅನಿಸ್ತದೆ. ಬಟ್ ಹಬ್ಬಕ್ಕೆ ಒಂದು ಪ್ಲ್ಯಾನ್ ಇದೆ, ನೋಡ್ಬೇಕು ಏನು ಮಾಡ್ತೀವಂತ. ನಾವು ಇನ್ನೂ ಸರಿಯಾಗಿ ಯೋಚನೆ ಮಾಡಿಲ್ಲ. ಯುಗಾದಿ ಹಬ್ಬ ಹತ್ರ ಬಂತು. ನಿಮ್ಮದೆಲ್ಲ ಮನೆ ಕ್ಲೀನಿಂಗ್ ಆಯಿತಾ? <laughs> ನಾನು ಮಾಡ್ತಾಯಿದ್ದೀನಿ ನೋಡಿ. ಅದ್ರ ಮಧ್ಯೆ ಈ ತೇರುಗಳಂತೆ, ಅಮ್ಮನ ಮನೆ ಹಬ್ಬ ಅಂತೆ, ಇದೆಲ್ಲ ಬರ್ತಾಯಿದೆ. ಅದ್ರ ನಡುವೆ ಇಡೀ ಮನೆ <laughs> ಪೂರ್ತಿ ಧೂಳು ಹೊಡೆಯೋದು ಅಂತ ಹೇಳ್ತಾಯಿದ್ದೆ. ಧೂಳು ಎಲ್ಲ ಮನೆಯೂ ಒಂದು ಸಲ clean ಮಾಡ್ಕೊಂಡು, ಪೂರ್ತಿ ಮನೆ clean ಮಾಡ್ಕೊಂಬಂದಿದ್ದೀನಿ. ಅಡುಗೆ ಮನೆಯಲ್ಲಿ ಒಂದು ಮುಕ್ಕಾಲು ಭಾಗ ಏನಂತ ಟ್ರಾಲೀಸು, ಡ್ರಾವರ್ಸ್ ಎಲ್ಲ clean ಮಾಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಇದೆ. ಸ್ಪೆಷಲಿ ಚಿಮ್ನಿ ಮೇಲ್ಭಾಗ ಈಗ ವಾರಕ್ಕೊಂದ್ಸಲ ಧೂಳಾಗತ್ತೆ. ಈಗಂತೂ ಒಂದು ತಿಂಗಳಿಂದ ನಾನು clean ಮಾಡಿಲ್ಲ ಚಿಮ್ನಿ ಮೇಲ್ಭಾಗ. ಅದೆಲ್ಲ clean ಮಾಡಬೇಕು, ಶೆಲ್ಫ್ clean ಮಾಡಬೇಕು, ಇಷ್ಟು ಬಾಕಿ ಇದೆ. ಎಲ್ಲರೂ ಹೇಳ್ತಾರೆ ಧೂಳು ಹೊಡಿತಾ ಇದ್ದೀವಿ, ಬಾತ್ರೂಮ್ಸ್ ಎಲ್ಲ clean ಮಾಡಬೇಕು ಅಂತ. ಅಂಥ ಒಂದು ಪರಿಸ್ಥಿತಿ ನಮ್ಮ ಮನೇಲಿ ಇಲ್ಲ. ವಾರಕ್ಕೆ 2 ಸಲ ಬಾತ್ರೂಮ್ clean ಮಾಡೋದ್ರಿಂದ ಅದೆಲ್ಲ ಇಲ್ಲ, ಸೀನೇ ಇಲ್ಲ. ಮನೆಯೂ ಅಷ್ಟೇ, ನಾನೇ ಸ್ವಲ್ಪ ಊರೂರು ಅಡ್ಡಾಡಿ ಬಿಟ್ಟಿದ್ದೀನಿ ಅಂತ ಅನ್ಕೋಬೇಕು. ಇಲ್ಲಾಂದರೆ ಇಷ್ಟು ಕೆಲಸನೂ ಇರಲ್ಲ, ಯಾಕಂದರೆ ಅವಾಗವಾಗ ಮಾಡ್ತಾಯಿರ್ತೀವಿ. ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ಅನ್ನ, ಹಾಲು, ಬಾಳೆಹಣ್ಣು, ಪಾಯಸ, ತುಪ್ಪ, ಕೋಸಂಬರಿ ಇಷ್ಟು ಕಡಾಖಂಡಿತವಾಗಿ ಇಷ್ಟು ನೈವೇದ್ಯಕ್ಕೆ ಇಡ್ತೀವಿ ನಾವು. ಸೊ ಇಟ್ಟಿವಾಗ ತುಪ್ಪದ ಬತ್ತಿ ಹಚ್ಚಿ ಒಂದು ಆರತಿ ಮಾಡಿ ನನ್ನ ಪೂಜೆನ ಮುಗಿಸ್ತೀನಿ. ಆ ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಟೆಂಪ್ರೇಚರ್ ಎಷ್ಟಿದೆ ಅಲ್ವಾ, ಹ್ಯೂಮಿಡಿಟಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದೆ ದಿನ ದಿನಕ್ಕೂ ದಿನ ದಿನಕ್ಕೂ, ಸಾಧ್ಯನೇ ಇಲ್ಲ ನಮಗಿರಲಿಕ್ಕೆ ಅನ್ನುವಷ್ಟು ಹ್ಯೂಮಿಡಿಟಿ. ರಾತ್ರಿ ಹೊತ್ತೇನೋ ಒಂಚೂರು ಎಸಿ ಗಿಸಿ ಆನ್ ಮಾಡ್ಕೊಂಡು ಮಲ್ಕೊಳ್ಳೋರು ಮಲ್ಕೊಳ್ತೀವಿ, ಆದರೆ ಇಡೀ ಹಗಲು ಕಳೆಯೋದು ಹೇಗೆ? ಹಂಚಿನ ಮನೆ ಇದ್ದರೆ ಒಳ್ಳೆಯದು, ಎಲ್ಲ ಸ್ವಲ್ಪ ತಂಪು ಅನಿಸುತ್ತೆ. ಹಂಚಿನ ಮನೆಗೆ ಜೊತೆಗೆ ಫ್ಯಾನ್ ಹಾಕ್ಕೊಂಡ್ರೆ ಎಷ್ಟೋ ಸಮಾಧಾನ. ಆದರೆ ನಮ್ಮಂಥ ತಾರಸಿ ಮನೆಗಳಿಗೆ ಕಾದು ಬಿಟ್ಟಿರುತ್ತೆ, ಕಾದು ಇದರಲ್ಲಿ ಮಲಗೋದು ನಿಜವಾಗ್ಲೂ ಕಷ್ಟ ಆಗ್ತಿದೆ. ತುಂಬ ಟೆಂಪ್ರೇಚರ್ ಇದೆ.
ರೂಮ್ಗೆ ಹೋಗಿ AC ಹಾಕ್ಕೊಂಡು ಮಲಗೋದು ರಾತ್ರಿ 10:30. ಇನ್ನೇ ಮಲಗಿ ಬೆಳಗ್ಗೆ ಎದ್ದು ಬಂದು ಮತ್ತೆ ಇದೇ ಟೆಂಪ್ರೇಚರಲ್ಲಿ ಇರಬೇಕಾಗತ್ತೆ. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಈಗಷ್ಟೇ ಪೂಜೆ ಆಯಿತು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಈ ಹಬ್ಬನ ಅಂದರೆ ತೇರ ಹಬ್ಬನ ಮಾಡ್ತಾರೆ. ನಮ್ಮ ಕೋ ಸಿಸ್ಟರ್ಸ್ ಅಂದರೆ ಭಾವಂದ್ರ ಮನೆಯಲ್ಲಿ ನಿನ್ನೆನೇ ಹಬ್ಬ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವತ್ತು ತೇರಿಗೆ ಹೋಗ್ತಾರೆ, ಅಂದರೆ ಕೊಡದಗುಡ್ಡಕ್ಕೆ ಹೋಗ್ತಾರೆ. ಇನ್ನು ಕೆಲವರು ನಾವು ಇವತ್ತು ತೇರಿನ ದಿನನೇ ಮನೇಲಿ ಹಬ್ಬ ಮಾಡ್ತೀವಿ. ಯಾಕಂದ್ರೆ ತೇರಿನ ದಿನ ನಾವು ಹೋಗ್ಲಿಕ್ಕೆ ಇಷ್ಟಪಡಲ್ಲ, ತುಂಬ ರಶ್ಶು, ದೇವ್ರನ್ನ ದರ್ಶನ ಕೂಡ ನೆಮ್ಮದಿಯಾಗಿ ಆಗಲ್ಲ, ಹಾಗಾಗಿ ತೇರಿನ ದಿನ ನಾವು ಹೋಗಲ್ಲ. ಇನ್ನು ಕೆಲವೊಬ್ರು ಇವತ್ತು ಸಂಜೆ ತೇರು ಎಳಿತಾರಲ್ಲ ಆ ಟೈಮಲ್ಲಿ ಪೂಜೆ ಮಾಡ್ತಾರಂತೆ. ನಾವು ಬೆಳಗ್ಗೆ ಏನು ಸ್ನಾನ ಮಾಡಿ ನೈವೇದ್ಯ ಎಲ್ಲ ಮಾಡಿಕೊಂಡು ಪೂಜೆ ಮುಗಿಸ್ಬಿಡ್ತೀವಿ. ಈ ಒಬ್ಬೊಬ್ರು ಮನೇಲಿ ಒಂದೊಂದು ಥರ, ನಮ್ಮ ಮನೆಗಳಲ್ಲಿ ಒಬ್ಬೊಬ್ರು ಒಂದೊಂದು ಥರ ಪೂಜೆ ಮಾಡ್ತೀವಿ ದಿನ. ನಮ್ಮ ಅತ್ತೆ ಮಾಡ್ತಾ ಇದ್ದಿದ್ದು ಹಿಂಗೇನೆ, ಸ್ನಾನ ಮಾಡಿ ನೈವೇದ್ಯ ಮಾಡಿ ತೇರಿನ ಪೂಜೆ ಮಾಡಿದ್ರೆ ಮನೇಲಿ ಹಬ್ಬ ಮುಗೀತು ಅಂತ. ಏನೇ ಅಂದರೂ ಈ ದಾಸವಾಳದ ಹೂವಿಂದ ಪೂಜೆಗೆ ಒಂದು ಮೆರುಗು ಅಂತಲೇ ಹೇಳ್ಬೋದು. ಭಾಳ ಚೆನ್ನಾಗಾಗತ್ತೆ ಪೂಜೆ. ಗಣಪತಿಗೆ 21 ಗರಿಕೆ ಪತ್ರನ ಇಟ್ಟಿದ್ದೀನಿ. ಒಂದು ತೆಂಗಿನಕಾಯಿನೂ ಗಣಪತಿ ಹೆಸರಿಗೆ ಹೊಡೆದು ಪಾಯಸ, ಅನ್ನ, ಹಾಲು, ಬಾಳೆಹಣ್ಣು, ಕೋಸಂಬರಿ ಎಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡಿದ್ದೀವಿ. ಸೊ ಇನ್ನು vlog ಕಂಟಿನ್ಯೂ ಮಾಡ್ತೀನಿ ಅಡುಗೆ ಮಾಡುವಾಗ. ಸೊ ನಿಮಗೆ ಹೇಳಿದ್ರೆ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಸೊ ಮಧ್ಯಾಹ್ನಕ್ಕೆಲ್ಲ ಹಬ್ಬದ ಅಡುಗೆ ಆಯಿತು, ಎಲ್ಲ ಮುಗಿಸಿ ರಾತ್ರಿಗಂತೂ ನಿಜವಾಗ್ಲೂ ನಾನು ಊಟ ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ. ಯಾಕಂದರೆ ಮಧ್ಯಾಹ್ನ ಪಾಯಸ, ಅನ್ನ, ಸಾರು, ಕೋಸಂಬರಿ ಎಲ್ಲ ಊಟ ಮಾಡಿದ್ದಾಗಿತ್ತು. ಅವರೆಲ್ಲರೂ ಮನೆಯಲ್ಲಿ ಅವತ್ತಿನ ದಿನ ಹಬ್ಬದ ದಿನ ನಮ್ಮ ಮನೇಲಿ ಮುದ್ದೆ ಎಲ್ಲ ಮಾಡಲ್ಲ. ಸೊ ನಾವು ಅದೇ ಅನ್ನಕ್ಕಿಟ್ಬಿಡು, ಬಿಸಿ ಅನ್ನ, ಸಾಂಬಾರು, ಪಾಯಸ ತಿನ್ಕೋತೀವಿ ಅಂತಂದರು. ಸರಿ ಅಂಥೇಳಿ ನಾನು ವೆಜಿಟೇಬಲ್ ಸೂಪ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಲ್ಲೋ ಒಂದು ಕಡೆ ಮನಸ್ಸಿನ ಮೂಲೆಯಲ್ಲಿ ಆಸೆ, ಮನೆಯವ್ರಿಗೂ ಒಂದು ಬೌಲಲ್ಲಿ ಕೊಟ್ಟರೆ ಕುಡಿತಾರೇನೋ, ಇದನ್ನು ಕುಡಿದ್ಮೇಲೆ ಊಟ ಕಡಿಮೆ ಆಗುತ್ತಲ್ವ ಹೇಗಿದ್ರು ಆಟೋಮೆಟಿಕ್ಲಿ ಅಂತ ಇಬ್ರಿಗೆ ಸೇರ್ಕೊಂಡು ಮಾಡ್ತಾಯಿದ್ದೀನಿ ಸೂಪ್ನ. ಇಲ್ಲಿ ನಾನು ಬೀನ್ಸ್, ಕ್ಯಾರೆಟ್, ಕ್ಯಾಬೇಜ್ ಅಂದರೆ ಎಲೆಕೋಸು, ಬೀನ್ಸು, ಕ್ಯಾರೆಟು, ಎಲೆಕೋಸನ್ನು ಸಣ್ಣದಾಗಿ ಹೆಚ್ಕೋಬೇಕು. ಸೂಪಿಗೆ ಮಾತ್ರ ಇದೇ ಥರ ಹೆಚ್ಕೋಬೇಕು. ಜೊತೆಗೆ ಹಸಿ ಬಟಾಣಿ, ಇಷ್ಟು ತರಕಾರಿನ ನಾನಿಲ್ಲಿ ಸೂಪ್ಗೆ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹೆಚ್ಚಿಟ್ಕೊಂಡು ಒಂದು ಅರ್ಧ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳಿ. ಈರುಳ್ಳಿ ಹಾಕದೇ ಇದ್ದರೂ ಓಕೆ, ಬಟ್ ಸ್ಟಿಲ್ ಹಾಕಿದ್ರೆ ಒಂದು ರುಚಿ. ಹಾಗಾಗಿ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ನಾನು <laughs> ಹೆಚ್ಚಿಟ್ಟು ಓಡಾಡ್ತಾ ಇದ್ದೀನಿ, ಅದು ಇದು ಜೋಡಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರ ಸ್ವಲ್ಪ ಗಡಿಬಿಡಿಯಲ್ಲಿ, ಅಂದರೆ ಹಸುವಾಗಿದೆ. 7:30 ಊಟ ಮಾಡಬೇಡ ಅಂದ್ಕೊಂಡೆ ಮಾಡ್ತಾ ಇರೋದು. ಇದು ತುಂಬ ಹೆಲ್ದಿ, ಆರೋಗ್ಯಕರ, with lot of fibre ನಿಮಗೆ ಸಿಗುತ್ತೆ, ಹಾಗೆ ಪ್ರೋಟೀನ್ ಇರುತ್ತೆ. ಸೊ ಮಿಸ್ ಮಾಡದೆ ಈ ಥರ ಮಾಡ್ಕೊಳ್ಳಿ. ನಿಮಗೆ ಗ್ರೀನ್ ಪೀಸ್ ಜಾಗದಲ್ಲಿ ಅಲಾಂಗ್ ವಿತ್ this ನೀವು ಒಂದು ಸ್ವಲ್ಪ ಎಂಥದ್ದು ಕಾರ್ನ್ ಹಾಕ್ಬೋದು, ಸ್ವೀಟ್ ಕಾರ್ನು ಹಾಕ್ಕೊಂಡು ನೀವು ತಿನ್ಬೋದು. ಬಟ್ ನಾನು ಪ್ರಿಫರ್ ಮಾಡಲ್ಲ. ನಾನು ಜಾಸ್ತಿ ಹಸಿ ಬಟಾಣಿ ಇಲ್ಲದೇ ಇದ್ದರೂ ಒಣ ಬಟಾಣಿ ನೆನೆಸಿ ಬಳಸಿದ್ರೂ ಪರವಾಗಿಲ್ಲ. ಸ್ವಲ್ಪ ಕಾರ್ನ್ ಕಡೆ ಯಾಕೋ ಗೊತ್ತಿಲ್ಲ, ಅದು ಹಾರ್ಮೋನಲ್ ಚೇಂಜಸ್ ಆಗುತ್ತೆ, ಅದಕ್ಕೆ ಹಾರ್ಮೋನ್ಸ್ ಇಂಜೆಕ್ಟ್ ಮಾಡೋದು, ಈ ಥರ ಎಲ್ಲ ಮಾತುಗಳು ಬರುತ್ತೆ. ಅದು ನಮ್ಮ ಇಂಡಿಯಾದೇ ಅಲ್ಲ, ಆ್ಯಕ್ಚುಲಿ ಇಲ್ಲಿ ಇರಲಿಲ್ಲ ಮುಂಚೆ ಎಲ್ಲ, ಈ ಥರ ಎಲ್ಲ ಡಿಸ್ಕಷನ್ ಇರೋದ್ರಿಂದ ನನಗೂ ಸ್ವಲ್ಪ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡ ಮೇಲೆ ನಾನು ಅದನ್ನು ನಿಮಗೂ ತಿಳಿಸ್ತೀನಿ. ನನಗೆ ಆ್ಯಕ್ಚುಲಿ ಸ್ವಲ್ಪ ಡೌಟ್ ಇದೆ ಕಾರ್ನ್ ಬಗ್ಗೆ, ಸ್ವೀಟ್ ಕಾರ್ನ್ ಬಗ್ಗೆ. ಈಗ ಒಂದೇ ಒಂದು ಟೀ ಸ್ಪೂನ್, ಒಂದು ಟೀ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತೀನಿ ಇಷ್ಟೇ. ಅದು ನೋಡಿ ಹರಡ್ಕೋತು, ಹಾಕೋಣ ಅಂತ ಅಂದ್ಕೊಂಡೆ, ಮತ್ತೆ ಭಯ ಆಯಿತು, ಏ ತುಪ್ಪ ಎಷ್ಟೊಂದಂತ. ಒಂದು ಟೀ ಸ್ಪೂನ್ ತುಪ್ಪ ಹಾಕಿ ಆ ತುಪ್ಪಕ್ಕೆ ಈರುಳ್ಳಿನ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಅದಾದಮೇಲೆ ನಿಮಗೆಲ್ಲ ಗೊತ್ತು, ನಾನು ಮಜ್ಜಿಗೆಗೆ ಅಂತ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಪೇಸ್ಟ್ ಮಾಡಿ ಕ್ಯೂಬ್ಸ್ ಮಾಡಿ ಸ್ಟೋರ್ ಮಾಡಿ ಇಟ್ಟಿದ್ದೀನಲ್ವ, ಆ ಎರಡು ಕ್ಯೂಬ್ನ ಇದ್ರಕ್ಕೆ ಹಾಕ್ತೀನಿ. ಅಂದರೆ ಶುಂಠಿ ಬೆಳ್ಳುಳ್ಳಿನೂ ಹಾಕಿದಂಗಾಗುತ್ತೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಕೂಡ ಬರುತ್ತೆ. ಹಾಗಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಜಾಸ್ತಿನೇ ಆಗಿಬಿಡ್ತು. ಅದಕ್ಕೆ ನಾನು ಇವಾಗ ನೋಡಿ ಎರಡು ಕ್ಯೂಬ್ಸ್ನ ಹಾಕಿದೆ. ಈಗ ಸ್ವಲ್ಪ ಚಟ್ಪಟ ಅನ್ನತ್ತದು, ಯಾಕಂದರೆ ಫ್ರೀಸ್ ಮಾಡಿರ್ತೀವಲ್ಲ ಅದಕ್ಕೆ. ಸೊ ಅದು ಸ್ವಲ್ಪ ಅದ್ರ ಫ್ಲೇವರ್ಸ್ನ ಬಿಟ್ಕೊಂಡ ತಕ್ಷಣ ನಾವು ಇದಕ್ಕೆ ನೀರನ್ನು ಸೇರಿಸ್ಬೋದು. ಇಲ್ಲ ತರಕಾರಿ ಫಸ್ಟ್ ಬಾಡಿಸ್ಕೊಂಬೇಡ, ನೀರೆಲ್ಲ ತರಕಾರಿ ನಾವು ಹೆಚ್ಚಿಟ್ಕೊಂಡ್ರೆ ಎಲ್ಲ ತರಕಾರಿಗಳನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಸಾಟ್ ಮಾಡೋಣ. ಅದರಲ್ಲಿ ತುಪ್ಪದಲ್ಲಿ ಚೆನ್ನಾಗಿ ಸಾಟೆ ಮಾಡಿಕೊಂಡು ತರಕಾರಿ ಅರ್ಧಕ್ಕಿಂತ ಹೆಚ್ಚಾಗಿ ಇದರಲ್ಲೇ ತುಪ್ಪದಲ್ಲೇ ಬೆಂದೋಗಿರುತ್ತೆ. ಸೂಪ್ ಮಾಡ್ಕೊಳ್ಳುವಾಗ ತರಕಾರಿ ತುಂಬ ಸಾಫ್ಟಾಗಿ ಬೇಯಬಾರ್ದು, ಕ್ರಂಚಿ ಕ್ರಂಚಿಯಾಗಿ ನಮಗೆ ಸಿಕ್ಕರೆ ಮಾತ್ರ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಸೂಪ್ ಮಾಡ್ಕೊಳ್ಳುವಾಗ ಟೊಮ್ಯಾಟೊ ಸೂಪ್ ಬೇಕಾದರೆ ಇನ್ನೊಮ್ಮೆ ತೋರಿಸ್ತೀನಿ ನಾನು. ಇದು ವೆಜಿಟೇಬಲ್ ಸೂಪೇ ಆರೋಗ್ಯಕರ ಆ್ಯಂಡ್ ಫೀಲಿಂಗ್ ಅಂತ ಅನಿಸುತ್ತೆ, ಹೊಟ್ಟೆ ತುಂಬುತ್ತೆ. ಇದಕ್ಕೆ ಡಯಟ್ ಮಾಡ್ತಾರೋರು ಯಾರಾದರೂ ಈ ಥರ ಮಾಡ್ಕೋಬೇಕಂದ್ರೆ ಯಾವ ಟೈಮಲ್ಲಾದರೂ ಸರಿ ನಿಮ್ಗೆ ಹಸುವಾದರೆ ಇದನ್ನು ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ಸೂಪ್ ಕುಡಿಯೋದು ಯಾವತ್ತಿಗೂ ಬಿಸಿ ಬಿಸಿನೇ ಕುಡಿಬೇಕು. ಉಫ್ ಉಫ್ ಅಂದ್ಕೊಂಡು ನಾವು ಸ್ಪೂನಲ್ಲಿ ತಣ್ಣಗೆ ಮಾಡಿಕೊಂಡು ಸೂಪಿನ ಸ್ಪೂನ್ ಬರುತ್ತಲ್ಲ, ಅದು ಫುಲ್ ಉಬ್ಕೊಂಡು ತಿಂದ್ರೇ ಅದ್ರ ಮಜಾ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತೀನಿ. ಅದು ಬೆಂದ ತಕ್ಷಣ ನಾನು ಇದಕ್ಕೆ 1 ಟೀ ಸ್ಪೂನ್ ಕಾರ್ನ್ಫ್ಲೋರ್, ಓಕೆ, ಮೆಕ್ಕೆಜೋಳದ ಹಿಟ್ಟು, ಕಾರ್ನ್ಫ್ಲೋರ್ 1 ಟೀ ಸ್ಪೂನ್ ಕಾರ್ನ್ಫ್ಲೋರ್ನ ನೀರಲ್ಲಿ ಕಲಸಿ ಇಟ್ಕೊಂಡಿದ್ದೀನಿ. ಅದನ್ನು ಇದು ಕುದಿ ಬಂದ ತಕ್ಷಣ ಇದಕ್ಕೆ ಬೆರೆಸಿ ಚೆನ್ನಾಗಿ ಒಂದೆರಡು ಕುದಿ ಕುದಿಸ್ರೆ ಇದ್ರ ಥಿಕ್ನೆಸ್ ಅಂದರೆ ಸ್ವಲ್ಪ ಇಷ್ಟು ನೀರು ನೀರಾಗಿರಲ್ಲ, ಆಗ ಸ್ವಲ್ಪ ಚೆನ್ನಾಗಿ ಅದು ಬೆರೆತ್ಕೊಂಡು ಸೂಪಿನ ಕನ್ಸಿಸ್ಟೆನ್ಸಿಗೆ ಅದು ಬರುತ್ತೆ. ಆವಾಗ ನಾವು ಇದನ್ನು ಕುಡಿಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಹಾಕಿರೋ ಮೆಣಸಿನ ಪುಡಿ ಅಂದರೆ ಕಾಳು ಮೆಣಸಿನ ಪುಡಿ, ಕರಿಮೆಣಸಿನ ಪುಡಿ ಹಾಕಿದ್ದೀನಿ ಒಂದು 2 ಚಿಟಿಕೆಯಷ್ಟು, ಅದು ಮಿಸ್ ಆಗಿದೆ. ಖಾರಕ್ಕೆ ಮೆಣಸೇ ಬೆಸ್ಟು, ಆರೋಗ್ಯಕರ ಕೂಡ ಅಲ್ವಾ. ಇಲ್ಲಿ ನೋಡ್ಬೋದು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಇದನ್ನು ನಾನು ಇವಾಗ ಹಾಕ್ತೀನಿ. ಹಾಕಿದ ತಕ್ಷಣ ಅದ್ರ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಾಗತ್ತೆ. ಫಸ್ಟು ತರಕಾರಿ ಬೆಂದಿದೆಯೋ ಇಲ್ಲೋ ಅಂತ ಚೆಕ್ ಮಾಡಿದೆ, ಆಲ್ಮೋಸ್ಟ್ ಕ್ರಂಚಿ ಕ್ರಂಚಿ ಆಗಿತ್ತು, ಸಾಕು. ಇದಕ್ಕೆ ಇನ್ನೇನು ಹೆಚ್ಚಿಗೆ ಇನ್ನೂ ಬೇಯಿಸ್ಬಿಟ್ರೆ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದರೆ ನಮಗೆ ಸೂಪ್ ಕುಡಿತಾ ಇದ್ದೀವಿ ಅನ್ನೋ ಒಂದು ಫೀಲಿಂಗ್ ಬರಲ್ಲ. ಇದ್ರ ಮೇಲೆ ನೀವು ನೂಡಲ್ಸ್ನೆಲ್ಲ ಫ್ರೈ ಮಾಡಿ ಅದನ್ನು ಎಂಥ ಮ್ಯಾಂಚೋ ನೂಡಲ್ಸ್ ಏನೋ ಹೇಳ್ತಾರಲ್ವ, ಅದು ಮ್ಯಾಂಚೋ ನೂಡಲ್ಸ್ ಅದು ಕರೆದು ಹಾಕ್ತಾರೆ, ಅದೆಲ್ಲ ಎಕ್ಸ್ಟ್ರಾ ಫ್ಯಾಟ್ನ ಆ್ಯಡ್ ಮಾಡುತ್ತೆ. ಅದಕ್ಕಿಂತ ಬೆಸ್ಟ್ ಈ ಸೂಪು. ಇದಕ್ಕೆ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿ ಇದನ್ನು ಹಾಕ್ತೀನಿ. ಇಮ್ಮಿಡಿಯೇಟ್ಲಿ ಥಿಕ್ನೆಸ್ ಜಾಸ್ತಿ ಆಗುತ್ತೆ. ಇದು ಹಾಕುವಾಗ ಭಾಳ ಖುಷಿ ಕೊಡುತ್ತೆ. ಏನಂದರೆ ನಾವು ಕಸ್ಟರ್ಡ್ ಮಾಡುವಾಗ ಕಸ್ಟರ್ಡ್ ಪೌಡ್ರ್ ಹಾಕುವಾಗ ಯಾವ ರೀತಿ ಕ್ರೀಮಿ ಟೆಕ್ಸ್ಚರ್ ಬರುತ್ತಲ್ಲ, ಇದು ಅಷ್ಟೇ. ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ರೆ ಇದೊಂಥರ ಗಟ್ಟಿ ಆಗ್ಬಿಡೋದು, ಆವಾಗ ಟೇಸ್ಟು ಇರ್ತಾ ಇರಲಿಲ್ಲ, ಕುಡಿಲಿಕ್ಕೂ ಬರ್ತಾಯಿದ್ದಿಲ್ಲ, ತಿನ್ನಬೇಕಿತ್ತು ಅಷ್ಟೇ. ಇದು ಕರೆಕ್ಟಾಗಿತ್ತು ಕನ್ಸಿಸ್ಟೆನ್ಸಿ. 1 ಟೀ ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ನೀವು ಹಾಕುವಾಗ 1 ಟೀ ಸ್ಪೂನ್ ಹಾಕ್ಕೊಳ್ಳಿ. ಇಮಿಡಿಯೇಟ್ಲಿ ಅದ್ರ ಥಿಕ್ನೆಸ್ ಜಾಸ್ತಿ ಆಯಿತು. ಒಂದು 2 ಕುದಿ ಕುದ್ರೇ ಸಾಕು. ಸೊ ರೆಸಿಪೀಸ್ ಜೊತೆ ನನ್ನ ದಿನಚರಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೆಲ್ಲ ಹೇಳ್ತಾ ಇದ್ದೀನಿ ನಾನು ಅಮ್ಮನ ಮನೇಲಿ ಇದ್ದೀನಿ ಅಂತ. ನೆಕ್ಸ್ಟ್ vlog ಅಮ್ಮನ ಮನೆಯ vlog ಆಗಿರುತ್ತೆ. ನಾವು ಬಂದಿದ್ದೆ, ಪೂಜೆಗೆ ಹೋಗಿದ್ವಿ, ಅದು ಹಬ್ಬ, ಏನೆಲ್ಲ ಅಡುಗೆ ಆಗಿತ್ತು ಅದೆಲ್ಲದನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ತುಂಬ ಕ್ಲಿಪ್ಪಿಂಗ್ಸ್ನ ತೊಗೊಳೋದನ್ನು ಮರ್ತುಬಿಟ್ವಿ ನಾವು, ಅಡುಗೆ ಮನೇಲಿ ಅಷ್ಟು ಮಗ್ನರಾಗಿದ್ವಿ. ಬಟ್ ಸ್ಟಿಲ್ ನಿಮಗೆಲ್ಲರಿಗೂ ಒಂದು ಖುಷಿಯಿಂದ ನೋಡ್ತೀರಾ ಅಂತ ಅನ್ಕೋತೀನಿ. ಯಾಕಂದ್ರೆ ತುಂಬ ದಿನ ಆಗಿದೆ ಅಮ್ಮನ ನೋಡಿಲ್ಲ. ನಿನ್ನೆ ಒಂದು ಕ್ಲಿಪ್ಪಿಂಗ್ ಹಾಕಿದ್ದಕ್ಕೆ ಎಷ್ಟು ಖುಷಿಯಿಂದ ಎಲ್ಲರೂ ಕಮೆಂಟ್ ಮಾಡಿದ್ದೀರಾ. ಡೆಫಿನೆಟ್ಲಿ ನಾಳೆ ಅಥವಾ ನಾಡ್ದಿನ 2 ದಿನದ vlog ನಿಮಗೆ ಅಮ್ಮಂದು ಆಗ್ಬೋದು, ನೋಡೋಣ, ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹೇಳಿದ್ನಲ್ಲ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ನೋಡಿ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿದೆ, ಅದರಲ್ಲೂ ವೈಟ್ ಬೌಲಲ್ಲಿ ಹಾಕಿದ್ದೀನಿ ನಾನು, ಎಷ್ಟು ಚೆನ್ನಾಗಿದೆ ಕನ್ಸಿಸ್ಟೆನ್ಸಿ. ನಾನು ಅದನ್ನು ಊಬ್ಕೊಂಡು ಕುಡಿತಾ ಇದ್ದೆ. ನನ್ನ ಮಗ ತೆಕ್ಕೊಟ್ಟಿದ್ದ ಕ್ಲಿಪ್ಪಿಂಗ್ ಇದು ಚಿಕ್ಕದಾಗಿ. ಬೇಡ, ಇದಕ್ಕಿಂತ ಡೀಟೇಲಾಗಿ ನಾನು ತೆಗೆಯಲ್ಲ, ಸಾಕಿಷ್ಟೇ ಅಂತ ಜೋರು ಮಾಡ್ದೆ. ಓಕೆ ಅಂದ್ಕೊಂಡು ಸೂಪ್ ಕುಡಿದು ನನ್ನ ದಿನನ ಅವತ್ತಿನ ರಾತ್ರಿ ಮುಗೀತು.